ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ತುಂಬ ದಿವಸದ ನಂತರ ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ನಾನು ನಮ್ಮ ತೋಟದಲ್ಲಿದ್ದೇನೆ. ನಾಲ್ಕು ವರ್ಷದ ಹಿಂದೆ ಮಾಡಿದ್ದ ಅಡಿಕೆ ತೋಟ ನೋಡ್ಬೋದು. ನಿಮಗೆಲ್ಲ ಒಂದು ಸರ್ತಿ ಅಪ್ಡೇಟ್ ಕೊಡೋಣ, ಹೇಗಿದೆ ಈಗ ನಮ್ಮ ತೋಟ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನಿಮಗೆಲ್ಲ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಈಗ ನೋಡೋಣ ನಮ್ಮ ಅಡಿಕೆ ಗಿಡಗಳೆಲ್ಲ ಹೇಗಿದ್ದಾವೆ ಅಂತ ನೋಡ್ಕೊಂಡು ಬರೋಣ. ನೋಡ್ಬೋದು, ಇದು ಅಡಿಕೆ ಮರ ಕೊನೆ ಬಿಟ್ಟಿದೆ, ಹೊಂಬಾಳೆ ಬಿಟ್ಟಿದೆ ನೋಡಿ, ಎಷ್ಟು ಹೈಟ್ ಆಗಿದೆ. ಇದು ಗಿಡ ಸಣ್ಣದಿದೆ ಯಾಕಂತ ಹೇಳಿದರೆ ಇದರಲ್ಲಿ ನಾವು ಜಾಯಿಕಾಯಿ ನೆಟ್ಟಿದ್ವಿ, ಅದು ಜಿಂಕೆ ಬಂದೆಲ್ಲ ಸಾಯಿಸಿ ಹೋಗಿದೆ. ಈಗ ಅದಕ್ಕೆ ಪುನಃ ನಾವು ಜಾಯಿಕಾಯಿನ ತಂದು ನೆಡ್ತೀವಿ ಇಲ್ಲಿ, ನೋಡ್ಬೋದು. ಈಗ ಈ ಮಳೆಗಾಲದಲ್ಲಿ ಇದಕ್ಕೆ ಕಾಳುಮೆಣಸಿನ ಗಿಡಗಳನ್ನು ಸಹ ನಾವು ಹಾಕ್ತೇವೆ, ನೋಡ್ಬೋದು. ಇದಕ್ಕೆ ಸ್ವಲ್ಪ ಪೋರ್ಷನಿಗೆ ಕೋಕೋ ಸಹ ಹಾಕುವ ಅಂತ ಪ್ಲ್ಯಾನ್ ಮಾಡಿದ್ದೇನೆ. ಈಗ ಆಲ್ರೆಡಿ ನಂದು ಮನೆ ಹತ್ತಿರದ ತೋಟದಲ್ಲಿ ಆಲ್ರೆಡಿ ಕೋಕೋ ಈಲ್ಡ್ ಬರ್ತಾ ಇದೆ. ಈಗ ಒಂದು ಆಲ್ಮೋಸ್ಟ್ ಒಂದು ಒಂಬೈನೂರು ರೂಪಾಯಿ ಕೆ ಜಿಗಿದೆ ಕೋಕೋ ಡ್ರೈ ಬೀನ್ಸ್. ಹಸಿ ಬೀನ್ಸ್ ಒಂದು ಮುನ್ನೂರು ರೂಪಾಯಿ ಕೆ ಜಿಗಿದೆ, ನೋಡ್ಬೋದು. ಅಡಿಕೆ ಮರ ಇಲ್ಲಿ ನೋಡಿ, ಇಲ್ಲಿ ಕೊನೆ ಬಿಟ್ಟಿದೆ, ನೋಡ್ಬೋದು. ಇದು ನೋಡಿ, ಇದು ಏಲಕ್ಕಿ ಗಿಡ. ಏಲಕ್ಕಿ ಇನ್ನೂ ಸಹ ಬರಲಿಲ್ಲ, ಅದು ಹೇಗೆ ಮಾಡೋದಂತ ನಮಗೆ ಅಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ. ನೋಡಿ, ಇದು ಒಂದು ಪೋರ್ಷನ್ ನಮ್ಮ ಅಡಿಕೆ ತೋಟದ್ದು. ಈಗ ಇನ್ನೊಂದು ಪೋರ್ಷನಲ್ಲಿ ನೀರು ಬಿಟ್ಟಿದ್ದೇನೆ, ಸ್ಪ್ರಿಂಕ್ಲರ್ ಆನ್ ಆಗಿದೆ, ನೋಡೋಣ. ಇಲ್ಲಿ ನೋಡಿ, ಬಾಳೆ ಗಿಡಗಳು ಸಹ ಇವೆ. ಇದು ಬಾಳೆ ಗಿಡ ನೋಡ್ಬೋದು, ನೀರು ಬಿಟ್ಟಿದೆ, ಸ್ಪ್ರಿಂಕ್ಲರ್ ನೀರು ನೋಡಿ, ನೀರು ಹರ್ತಾ ಇದೆ.
ನೋಡ್ಬೋದು. ನೋಡಿ, ಹೂವಿನ ಕೊನೆ ಬಿಟ್ಟಿದೆ ಬಾಳೆ. ಅಲ್ಲಿ ನೋಡ್ಬೋದು. ಇದು ನಮ್ಮದು ಬಾವಿ ನೀರು. ಮೂರು ಎಚ್ ಪಿ ಮೋಟ್ರ್ ಹಾಕಿದ್ದೇವೆ. ಸ್ವಲ್ಪ ಆವಾಗ ಒಂದು ಗಂಟೆ ಇನ್ನೊಂದು ಪೋರ್ಷನಿಗೆ ಬಿಟ್ಟಿದ್ದು, ಈಗ ಅದನ್ನು ಈ ಪೋರ್ಷನಿಗೆ ಬಿಟ್ಟಿದ್ದೇವೆ. ನೋಡ್ಬೋದು. ನಮ್ಮದು ನಿಂಬೆ ಗಿಡ ಇದೆ, ತೋರಿಸ್ತೇನೆ ನಿಮಗೆ. ನಿಂಬೆ ಗಿಡ ನೋಡುವ. ಇದು ನೋಡಿ, ಇದು ಕೋಕಂ ಗಿಡ. ಇದು ಕೋಕಂ ನೋಡ್ಬೋದು. ಅದು ಜಿಂಕೆ ತಿಂದು ತಿಂದು ಈ ಕಡೆದೆಲ್ಲ ಎಲೆ ಎಲ್ಲ ಉದುರೋಗ್ಬಿಟ್ಟಿದೆ, ಮೇಲಿರೋದೆಲ್ಲ ಚೆನ್ನಾಗಿ ಬೆಳೆದಿದೆ. ಇದು ನೋಡ್ಬೋದು ಮಾವಿನ ಗಿಡ. ಇದನ್ನು ನಾನು ಪ್ರೂನ್ ಮಾಡಿದ್ದೆ ಲಾಸ್ಟ್ ಟೈಮ್ ಬಂದಾಗ. ಇದು ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ನೋಡಿ ಪ್ರೂನ್ ಮಾಡಿ. ಇದು ನೋಡಿ, ಇದು ನಿಂಬೆ ಗಿಡ. ಇದರಲ್ಲಿ ಏನು ಕಾಯಿ ಕೂರಲಿಲ್ಲ. ಇಲ್ಲಿ ಒಂದು ಗಿಡದಲ್ಲಿ ನಿಂಬೆ ಕಾಯಿ ಕೂತಿದೆ, ತೋರಿಸ್ತೇನೆ ನೋಡಿ. ಹಾಂ, ಇದು ಒಂದು ಸೈಡ್ ತುಂಬ ನಿಂಬೆ ಕೂತಿದೆ ನೋಡಿ, ಇಷ್ಟೊಂದಿದೆ. ಒಂದು ಇಪ್ಪತ್ತೈದು ಮೂವತ್ತು ನಿಂಬೆ ಆಗಿದೆ ಇದರಲ್ಲಿ. ಇದು ನೋಡ್ಬೋದು, ಇದು ಹಲಸಿನ ಗಿಡ. ಇದು ಇದು ಗಮ್ಲೆಸ್ ಆ ರೀತಿ ವೆರೈಟಿ, ಹೈಬ್ರಿಡ್ ವೆರೈಟಿ. ಇದು ಜಿಂಕೆ ತಿಂದು ತಿಂದು ಗ್ರೋತ್ ಆಗಲಿಕ್ಕೆ ಬಿಡಲಿಲ್ಲ. ಈಗ ಅದಕ್ಕೆ ನಾವು ನೆಟ್ ಹಾಕಿ ಕವರ್ ಮಾಡಿದ್ರಿಂದ ಈಗ ಇಷ್ಟು ಹೈಟಿಗೆ ಬಂದಿದೆ. ಇಲ್ಲಿ ನೋಡ್ಬೋದು, ಇದು ಸಹ ಒಂದು ವೆರೈಟಿ ಹಲಸಿನ ಗಿಡ. ಇದು ನೋಡ್ಬೋದು ಇಲ್ಲಿ ಇಷ್ಟೊಂದು ದೊಡ್ಡದಾಗಿದೆ. ಇದರಲ್ಲಿ ಹಣ್ಣಾಗಲಿಲ್ಲ, ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಆಗ್ಬೋದು ಅಂದ್ಕೊಳ್ತೇನೆ. ಇದು ನಿಂಬೆದು ಇಷ್ಟೊಂದು ದೊಡ್ಡದಾಗಿದೆ ನೋಡ್ಬೋದು. ಅಲ್ಲಿ ಕಾಣ್ತಾ ಇರೋದು ನಮ್ಮದು ಪಂಪ್ ಸೆಟ್ ಇದು ಶೆಡ್. ಅದರದ್ದು ಆ ಕಡೆ ಬಾವಿ ಇದೆ.
ನೋಡ್ಬೋದು. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಎಂಥದೇ ಡೌಟ್ ಇದ್ದರೆ ಕಮೆಂಟಲ್ಲಿ ಬರೀರಿ, ನಾನು ಅದನ್ನು ಆನ್ಸರ್ ಮಾಡುವ ಪ್ರಯತ್ನ ಮಾಡ್ತೇನೆ. ಧನ್ಯವಾದಗಳು. Thank you.